ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಯಾವ ಊರಿಗೆ ಹೋಗ್ತೀನಿ ಏನು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾವಿವತ್ತು ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಚನ್ನಗಿರಿ ರೀಚ್ ಆದ್ವಿ, ಇವಾಗ ಶಿವಮೊಗ್ಗ ರೀಚ್ ಆದ್ವಿ. ಫ್ರೆಂಡ್ಸ್ ನೋಡಿ, ಮಳೆ ಬಂದು ಹೊಳೆ ಎಷ್ಟೊಂದು ತುಂಬಿದೆ ಅಂತ. ಅಲ್ಲಿ ಕಾರ್ ನಿಲ್ಸೋಣ ಅಂದ್ಕೊಂಡ್ವಿ, ನಿಲ್ಸಂಗಿಲ್ವಂತ. ಇವಾಗ ಹೊಳೆ ಬೇರೆ ಫುಲ್ಲು ತುಂಬಿದೆಯಲ್ಲ, ಅದಕ್ಕೋಸ್ಕರ ಹಾಗೆ ಕಾರಲ್ಲಿ ಹೋಗ್ತಾ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟೊಂದು ತುಂಬಿದೆ ಅಂತ. ಫ್ರೆಂಡ್ಸ್, ಅಲ್ಲಿಂದ ನಾವು ರಾಯರ ಮಠಕ್ಕೆ ಬಂದ್ವಿ. ರಾಯರ ಆರಾಧನೆ ಇತ್ತಲ್ವ, ಅದು ಎಲ್ಲ ಅಲಂಕಾರ ಮಾಡಿದ್ರಲ್ಲ ಹೊರಗಡೆ ಡೆಕೋರೇಷನ್ ಎಲ್ಲ, ಅದನ್ನೆಲ್ಲ ಇವತ್ತು ತೆಗಿತಾ ಇದ್ರು. ನೋಡಿ, ಇವತ್ತು ರಶ್ ಇಲ್ಲ, ಖಾಲಿ ಇದೆ. ದರ್ಶನ ಚೆನ್ನಾಗಾಯಿತು. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಅಮ್ಮನ ಮನೆಗೆ ಹೊರಟಿದ್ದೀವಿ. ಯಾಕಂದರೆ ಇವತ್ತು ನಮ್ಮೂರಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಮ್ಮ ಅವರು ಪ್ರತಿ ವರ್ಷ ಕೂಡ ಅಭಿಷೇಕ ಮಾಡ್ತಾರೆ. ಈ ವರ್ಷ ಕೂಡ ಅಭಿಷೇಕ ಮಾಡಿಸ್ತಾರೆ. ಈ ವರ್ಷ ಕೂಡ ಅಭಿಷೇಕ ಮಾಡಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ನಮ್ಮೂರಲ್ಲಿ ಸಂತೆ ಇದೆ ಫ್ರೆಂಡ್ಸ್. ಮಳೆ ಇರೋದ್ರಿಂದ ಜಾಸ್ತಿ ಅಂಗಡಿಗಳೆಲ್ಲ ಏನಿಟ್ಟಿಲ್ಲ, ಸ್ವಲ್ಪ ಅಂಗಡಿಗಳು, ತರಕಾರಿ ಅಂಗಡಿಗಳೆಲ್ಲ ಇಟ್ಟಿದ್ದಾರೆ. ತುಂಬ ಮಳೆ ಇಲ್ಲಿ ಈ ಕಡೆ ಸೈಡಲ್ಲೆಲ್ಲ. ಇವತ್ತು ಸ್ವಲ್ಪ ಬಿಸಿಲು ಬಂದಂಗಾಯಿತು, ಮತ್ತು ಆಮೇಲೆ ಮಳೆ. ನಾವು ಬರೋಷ್ಟರಲ್ಲಿ ಅಮ್ಮ ಎಲ್ಲ ಬಂದಿದ್ದರು. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ, ಅಷ್ಟರಲ್ಲಿ ನಾವು ಹೋದ್ವಿ. ನೋಡಿ, ಇದೇ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಆಲ್ರೆಡಿ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ. ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ಅಭಿಷೇಕ ಮಾಡೋದಕ್ಕೆ. ಇವಾಗ ಸಂಕಲ್ಪ ಮಾಡಿಸ್ತಿದ್ದಾರೆ. ಸಂಕಲ್ಪ ಮಾಡಿಸ್ಬಿಟ್ಟು ಅಭಿಷೇಕ ಮಾಡೋದಕ್ಕೆ ಶುರು ಮಾಡ್ತಾರೆ. ಪ್ರತಿದಿನ ಅಭಿಷೇಕ ಮಾಡ್ತಾರೆ ಫ್ರೆಂಡ್ಸ್. ಈ ಶ್ರಾವಣದಲ್ಲಿ ದಿನ ಇರುತ್ತೆ. ಒಂದೊಂದು ದಿನ 5-6 ಜನ ಇರ್ತಾರೆ, ಒಂದೊಂದು ದಿನ ಒಬ್ಬರು ಈತ ಇಬ್ಬರನ್ನಾದರೂ ಇರ್ತಾರೆ. ಇವತ್ತು ನಮ್ಮ ಅಪ್ಪಾಜಿ ಅಮ್ಮ ಅವ್ರದ್ದು ಒಬ್ರದ್ದೇ ಇದ್ದಿದ್ದು. ಪೂಜೆ ಎಲ್ಲ ಚೆನ್ನಾಗಾಯಿತು. ಅಭಿಷೇಕ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೊರಡಬೇಕು. ಫ್ರೆಂಡ್ಸ್, ಮನೆ ಹತ್ರ ಬಂದೆ. ಮಳೆ ಅಂದರೆ ತುಂಬ ಮಳೆ ಬರ್ತಿತ್ತು. ಹಾಗೆ ಸಿಕ್ಕಾಪಟ್ಟೆ ಹೂವುಗಳೆಲ್ಲ ಬಿಟ್ಟಿದ್ವು. ಆ ಕಡೆ ಸೈಡಲ್ಲಿ ಹೋಗೋಣ ಅಂತಂದರೆ ಫುಲ್ಲು ಕಾಲೆಲ್ಲ ಜಾರ್ತಾ ಇತ್ತು, ಅದಕ್ಕೋಸ್ಕರ ಹೋಗಲಿಲ್ಲ. ಇವಾಗ ನಾವು ಊಟ ಮಾಡಿ ಊರಿಗೆ ಹೊರಡಬೇಕು. ಫ್ರೆಂಡ್ಸ್, ಊಟಕ್ಕೆ ಅಮ್ಮ ಹೋಳಿಗೆ ಮಾಡ್ತಾಯಿದ್ರು. ಊಟ ಮಾಡಿಕೊಂಡು ಹೊರಡಬೇಕು. ಹೊರಟ್ವಿ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.